ಸೊ ಮೈಕ್ರೋ ಫಿನಾನ್ಸಿಂದ ಏನಾಗಿದೆಯೋ ನನಗೆ ಗೊತ್ತು. ಏನಕ್ಕಂದರೆ ನನ್ನ ಪಕ್ಕದಲ್ಲಿ ನನ್ನ ಆಫೀಸಲ್ಲೇ ಒಂದಿಬ್ಬರು ಸ್ಟಾಫ್ಗಳೊಂದು ಒಂದು ಮೂರು ಸಾವಿರನೋ ಒಂದು ಐದು ಸಾವಿರನೋ ಲೋನ್ ತೊಗೊಂಡಿದ್ರು. ನನಗೆ ಕಾಲ್ ಮಾಡಿಬಿಟ್ಟು ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು, ಅಯ್ಯೋ ಬಾರೋ ಹೋಗು ಅನ್ನೋದು, ಅವಾಚ್ಯ ಶಬ್ದದಿಂದ ತುಂಬ ಕೆಟ್ಟ ಬ್ಯಾಡ್ ವರ್ಡ್ಸಿಂದ ಮಾತಾಡೋದು ಎಲ್ಲ ಮಾಡಿದ್ದಾರೆ. ಅದು ಏನಾಗತ್ತೆ ಅಂದರೆ ಅವ್ರು ಡಿಪ್ರೆಷನ್ಗೆ ಹೋಗ್ತಾರೆ. ಯಾವ ಥರ ಅಂದರೆ ಅವ್ರು ಇವಾಗ ಅವ್ರಿಗೆ ಅವ್ರಿಗೆ ಪರ್ಸ್ನಲ್ ಆಗಿರೋ ವಿಷಯನ ಈಗ ಏನಾಗ್ತಿದೆ, ಈಗ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿದಾಗ ಗೊತ್ತಿಲ್ಲದೆ ಓಕೆ ಅಂತ ಎಲ್ಲದಕ್ಕೂ ಆಲ್ ರೈಟ್ ಆಲ್ ರೈಟ್ ಅಂತ ಓಕೆ ಕೊಟ್ಬಿಟ್ಟು ಡೇಟಾನ ಕಲೆಕ್ಟ್ ಮಾಡಿಕೊಂಡು ಬೇರೆಯವ್ರಿಗೆ ಬೇರೆಯವ್ರಿಗೂ ಕಾಲ್ ಮಾಡಿ ಅವನ ಅವಮಾನ ಮಾಡಿರೋದ್ರಿಂದ ಡಿಪ್ರೆಷನ್ಗೆ ಹೋಗ್ತಾರೆ. ಯುವಕರೇ ನಾರ್ಮಲಾಗಿ ತೊಗೊಳ್ಳೋದು ಚಿಕ್ಕ ಚಿಕ್ಕ ಫಿನಾನ್ಸ್, ದೊಡ್ಡವ್ರಿಗೆಲ್ಲ ಏನು ಬೇಕಾಗಿಲ್ಲ. ಅಂದರೆ ಯುವಕರು ಮೂವತ್ತು ವರ್ಷದವ್ರು ಯಾರು ಇರ್ತಾರೋ ಚಿಕ್ಕ ಚಿಕ್ಕ ಖರ್ಚುಗಳಿಗೋಸ್ಕರ ತೊಗೋತಾ ಇರ್ತಾರೆ. ಇವರನ್ನು ತೊಗೊಂಡು ಅದನ್ನ ಮಿಸ್ಯೂಸ್ ಮಾಡಿಕೊಂಡು ಆರ್ ಬಿ ಐ ಗೈಡ್ಲೈನ್ಸ್ ಬರದೆ, ಆ್ಯಕ್ಚುಲಿ ನಮ್ಮ ನಮ್ಮ ಇದರಲ್ಲಿ ಏನು ಆರ್ ಬಿ ಐ ಗೈಡ್ಲೈನ್ಸ್ ಇದೆ ಅದ್ರ ಪ್ರಕಾರ ಫಾಲೋ ಮಾಡಿದ್ರೆ ಸಾಕು. ಆದರೆ ಬೇರೆಯವ್ರಿಗೆ ಆರ್ ಬಿ ಐ ಗೈಡ್ಲೈನ್ಸಲ್ಲಿ ಯಾರು ಹೇಳಿದ್ದಾರೆ ನಿಮಗೆ ಫಿನಾನ್ಸ್ ಕೊಟ್ಬಿಟ್ಟು ಅವ್ರ ಪಕ್ಕದಲ್ಲಿ ಫೋನ್ ಮಾಡಿ ಅಪ್ಪ ಅಮ್ಮಂದ್ರು ಫೋನ್ ಮಾಡ್ಬೇಕು, ಫೋನ್ ಮಾಡಬಾರ್ದು ಅಂತಲೇ ಆರ್ ಬಿ ಐ ಹೇಳುತ್ತೆ. ಬಟ್ ಇವ್ರೇನು ಮಾಡ್ತಾರೆ, ಇಡೀ ಊರಿಗೆ ಡಂಗೂರ ತೆಗೆಸ್ಕೊ ಬರ್ತಾರೆ. ವಾಟ್ಸಪ್ಪಲ್ಲಂತೂ ಟೆಕ್ಸ್ಟ್ ಮೇಲೆ ಟೆಕ್ಸ್ಟ್ ಮಾಡ್ತಾರೆ. ಅವ್ರು ಏನು ಮಾಡ್ತಾರೆ ಅಂದರೆ ಅದನ್ನ ವಿಷಯನ ಹಿಡ್ಕೊಂಡು ಅವ್ರ ಡಿಪ್ರೆಷನ್ ಹೋಗಿ ಒನ್ ಇಷ್ಟು ಟೂ ಟೈಮ್ಸ್ ಪೇಮೆಂಟು ಮಾಡಿ ಅದಾದಮೇಲೆ ಅವ್ರಿಗೆ ನಿಮಗೆ ಗೊತ್ತಿರ್ಬೇಕು ಸರ್, ತುಂಬ ವಾಟ್ಸಪ್ಪಲ್ಲಿ ಕಳಿಸೋ ವಿಚಾರಗಳನ್ನ ನೋಡಿರ್ಬೇಕು. ಅವ್ರ ಡಿಪ್ರೆಷನ್ನಿಂದ ಸುಮಾರು ಜನ ಸುಮಾರು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅದನ್ನ ಅದಕ್ಕೋಸ್ಕರ ನಮ್ಮ ಸಿ ಎಂ ಸಾಹೇಬರು ಆ್ಯಕ್ಷನ್ ತೊಗೊಂಡಿದ್ದಾರೆ. ಅದನ್ನ ನಮ್ಮ ಸಂಘದಲ್ಲಿ ಏನಂತಾರೋ, ಅಂದರೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಏನಂತಾರೋ ನಾವು ಅದನ್ನ ತೊಗೊತೀವಿ. ಆಲ್ರೆಡಿ ಡಿಸ್ಕಷನ್ ನಡೀತಿದೆ. ಆ ಫಿನಾ ಫೈನಲಾಗಿ ಏನು ಬರ್ತದೋ ಅದನ್ನ ನಾನು ಏನು ಮಾಡ್ಬೇಕಾದ್ರೆ ಮಾಡೇ ಮಾಡ್ತೀನಿ.